ರಾಜ್ಯದ ನೆಲ, ಜಲ, ಭಾಷೆ ಹಾಗೂ ಸಂಸ್ಕೃತಿಯ ಬಗ್ಗೆ ಹೋರಾಟ ಮಾಡಿದ ರಾಜ್ಯದ ದಿಗ್ಗಜರು ಇಂದಿನ ಯುವ ಹೋರಾಟಗಾರರಿಗೆ ತಾಯೂರು ವಿಠಲ ಮೂರ್ತಿಯವರು ಆದರ್ಶವಾಗಿದ್ದಾರೆ ಅಂತ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ತಿಳಿಸಿದರು. ನಗರದ ದೊಡ್ಡ ಗಡಿಯಾರದ ಮುಂಭಾಗದಲ್ಲಿ ಹಿರಿಯ ಕನ್ನಡ ಹೋರಾಟಗಾರರಾದ ತಾಯೂರು ವಿಠಲ್ ಮೂರ್ತಿಯವರ ನಿಧನಕ್ಕೆ ಸಂತಾಪ ಸಭೆಯಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಒಬ್ಬ ದೊಡ್ಡ ಹೋರಾಟಗಾರರನ್ನ ಕಳೆದುಕೊಂಡಿದ್ದೇವೆ. ಹೋರಾಟದ ಶಕ್ತಿಯ ಕಿಚ್ಚು ತಾಯೂರು ಮೂರ್ತಿ ಅವರಲ್ಲಿತ್ತು. ಅಷ್ಟಲ್ಲದೆ ಸಹಕಾರ ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ನೆಲ, ಜಲ, ಭಾಷೆ, ನಾಡಿಗಾಗಿ ಹೋರಾಟ ಮಾಡಿದ್ದಾರೆ. ನಲವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದ ಅವರು ಯಾವುದೇ ರಾಜಿ ಮಾಡಿಕೊಳ್ಳಲಿಲ್ಲ. ಅವರು ನಮ್ಮೊಂದಿಗಿಲ್ಲ ಎಂಬುದನ್ನು ಬಿಟ್ಟರೆ ಅವರ ಹೋರಾಟದ ಹಾದಿ ಹಾಗೂ ಚೈತನ್ಯ ನಮ್ಮೊಂದಿಗೆ ಸದಾ ನೆನಪಿನಲ್ಲಿ ಇರುತ್ತೆ ಅಂತ ಹೇಳಿದರು.
ಆ ತಾಯೂರು ಮೂರ್ತಿಯವ್ರ ಜೊತೆಗೆ ಮೂಗೂರು ಸ್ವಾಮಿಯವರು, ಎರಡು ಜೋಡೆತ್ತುಗಳು. ಆ ಯಾವುದೇ ಒಂದು ಚಳುವಳಿ, ಯಾವುದೇ ಒಂದು ಸತ್ಯಾಗ್ರಹ, ಯಾವುದೇ ಒಂದು ಇದ್ದರೂ ಅವರಿದ್ರೇ ಒಂದು ಕಳೆ. ಪ್ರಾರಂಭದಲ್ಲಿ ಒಂದು ಹತ್ತು ಜನ ನಿಂತ್ಕೊಂಡು ಏನೇ ಬರಲಿ ಒಗ್ಗಟ್ಟಿರಲಿ ಅಂದರೆ ಒಂದು ಸಾವಿರ ಜನ ಆಗ್ಬಿಡ್ತಾಯಿದ್ರು ಒಂದು ಹತ್ತು ನಿಮಿಷದಲ್ಲಿ. ಅಂದರೆ ಆ ಶಕ್ತಿ, ಆ ಹೋರಾಟದ ಒಂದು ಶಕ್ತಿ ಕೆಚ್ಚು ಅವರಲ್ಲಿತ್ತು ತಾಯೂರು ಮೂರ್ತಿಯವರಲ್ಲಿ. ಇವತ್ತು ಇಡೀ ನಮ್ಮ ರಾಜ್ಯ, ಮೈ ಕೇವಲ ಮೈಸೂರು ಅಂತ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ರಾಜ್ಯದಲ್ಲೇ ಕೂಡ ಒಬ್ಬ ದೊಡ್ಡ ಹೋರಾಟಗಾರನ ಕಳ್ಕೊಂಡಿದ್ದೀವಿ ಎನ್ನುವಂಥ ಒಂದು ಭಾವನೆ ನಮಗಾಗಿದೆ. ನಷ್ಟನೂ ಕೂಡ ಉಂಟಾಗಿದೆ. ಮತ್ತು ಸಹಕಾರ ಬ್ಯಾಂಕ್ ಕ್ಷೇತ್ರದಲ್ಲೂ ಕೂಡ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು, ದೀನದಲಿತರಿಗೂ ಕೂಡ ಕೆಲಸ ಮಾಡಿದರು. ಯಾವಾಗಲೂ ಅವ್ರು ನಮ್ಮ ಕಣ್ಮುಂದೆನೇ ಬರ್ತಾರೆ. ಬಟ್ ಎಲ್ಲ ಹೋರಾಟಗಾರರು ಕೂಡ ಇವತ್ತು ಮುಂದಿನ ಯುವಕರು ಎಲ್ಲ ಯುವ ಜನಾಂಗದವ್ರು ಯಾರು ಹೋರಾಟ ಮಾಡ್ತೀವಿ ಅಂತಾರೆ, ಅವ್ರ ಆದರ್ಶನೂ ಕೂಡ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಅವ್ರು ಯಾವತ್ತೂ ಕೇರ್ ಮಾಡ್ತಾರಿಲ್ಲ, ಯಾವ ಪಕ್ಷ ಗಿಕ್ಷ ಯಾವತ್ತೂ ಯೋಚನೆ ಮಾಡ್ತಾರಿಲ್ಲ. ಅವ್ರು ಬೇಕಾಗಿರೋದು ಒಂದೇ, ನಮ್ಮ ನಾಡು, ಭಾಷೆ, ನೆಲ, ಜಲ, ಇಷ್ಟೇ ಅಂತ ಒಂದು ಇಷ್ಟು ನಲವತ್ತು ವರ್ಷ ಹೋರಾಟ ಮಾಡಿದ್ದಾರೆ. ಯಾವತ್ತೂ ಕೂಡ ಅವರು ಯಾವ ವಿಚಾರದಲ್ಲೂ ರಾಜಿ ಮಾಡಿಕೊಳ್ಳಿಲ್ಲ, ಯಾವ ಒಂದು ಒಬ್ಬರ ಜೊತೆನೂ ಕೂಡ ನಿಷ್ಠನ್ನು ಕೂಡ ಕಟ್ಕೊಳ್ಳಿಲ್ಲ. ಅಷ್ಟು ಹೋರಾಟ ಮಾಡ, ಅಷ್ಟು ನಯದಿಂದ ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಗೆಲ್ತಾಯಿದ್ರು. ಇವತ್ತು ನಮ್ಮ ಜೊತೆಗೆ ಅವ್ರು ಇಲ್ಲ ಅನ್ನೋದು ಒಂದು ಬಿಟ್ಟರೆ, ಮತ್ತು ಅವ್ರ ಚೈತನ್ಯ, ಅವರು ಒಂದು ಹೋರಾಟ ಮಾಡಿದಂಥದ್ದು ಎಲ್ಲ ನೆನಪು ನಮ್ಮ ಮುಂದೆ ಇದೆ. ಮತ್ತು ನಾವೆಲ್ಲರೂ ಕೂಡ ಅವ್ರು ಮಾಡುವಂಥ ಹೋರಾಟ ಮಾಡುವಾಗ ನಾವು ಹೋರಾಟ ಮಾಡೋ ಅವ್ರು ಜ್ಞಾಪಿಸ್ಕೊಳ್ತೀವಿ.
ಮೈಸೂರು ನಗರದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಂದರೆ ನಮ್ಮ ತಾಯೂರು ವಿಠಲ ಮೂರ್ತಿ ನಮ್ಮ ಜೊತೆಗೆ ಸುಮಾರು ನಲವತ್ತು ವರ್ಷ ಹೋರಾಟ ಮಾಡೋದ್ರ ಜೊತೆಲಿದ್ದರು. ಈಗ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ಮಾನ್ಯ ಜಯಪ್ರಕಾಶ್ ಅವರು ಅದನ್ನ ಮುಂದುವರಿಸ್ತಾರೆ. ಇದು ನಿಜಕ್ಕೂ ಸಂತೋಷ. ಹೋರಾಟಕ್ಕೆ ಒಂದು ಶಕ್ತಿ ಬಂದಿದೆ. ಮೈಸೂರು ನಗರದಲ್ಲಿ ಕನ್ನಡ ಉಳಿಯಬೇಕಾದ್ರೆ, ಬೆಳೆಯಬೇಕಾದ್ರೆ ಅನೇಕ ಹೋರಾಟಗಳ ಅವಶ್ಯಕತೆ. ಯಾಕಂದರೆ ನಾಡು ನುಡಿಗೆ ಹೋರಾಟ ಮಾಡಿದವರು ಹೋರಾಟ ಮಾಡಿದರೆ ಯಾರೂ ಕೇಳೋರಿಲ್ಲ. ಈ ದಿಶೆಯಲ್ಲಿ ನಮ್ಮ ಹೋರಾಟ ನಿರಂತರ ಅಂಥೇಳಿ ತಾಯೂರು ವಿಠಲ ಮೂರ್ತಿಯವರು ಹೋರಾಟ ಮಾಡಿ ನಾವು ಇವತ್ತು ನಮಗೆ ಒಂದು ಶಕ್ತಿ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗಕ್ಕೆ ಭಗವಂತ ಶಕ್ತಿ ನೀಡಲಿ, ಅವ್ರ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ.
ಕಾವೇರಿ ಕ್ರಿಯಾ ಸಮಿತಿ ಸದಸ್ಯರುಗಳಾದ ತೇಜೇಶ್, ಲೋಕೇಶ್ ಗೌಡ, ಸುರೇಶ್ ಗೌಡ, ಭಾಗ್ಯಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.